ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತೇಳಿ ಅನ್ಕೋತೀನಿ. Welcome back to Gowri Chetan's vlog. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಾನು ಕೆಲವೊಂದು ಟಿಪ್ಸ್ನ ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊತೀನಿ, ಕಿಚನ್ ಟಿಪ್ಸ್. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ನಾನು ನಿಮಗೆ ಲಾಸ್ಟ್ 2 ಡೇಸ್ ಬ್ಯಾಕ್ ಒಂದು ವಿಡಿಯೋನ, ಅಂದರೆ ಒಂದು ಸ್ಮಾಲ್ ಮಿನಿ ವ್ಲಾಗ್ನ ಆ್ಯಡ್ ಮಾಡಿದ್ದೆ. ಸೊ ಅದರಲ್ಲಿ ನಾನು ಕಾಳುಗಳನ್ನ ನೆನೆಸಿದ್ದೆ, ಎಲ್ಲ ಥರ ಕಾಳುಗಳು ಅಂತೇಳಿ. ಸೊ ಅದರದ್ದೇ ನಾನು ವಿಡಿಯೋನ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ವಾರಕ್ಕೆ ಒಂದೇ ಸರಿ ಸಂತೆ ಮಾಡೋದು, ಅಂದರೆ ತರಕಾರಿಗಳನ್ನು ತಂದುಬಿಡ್ತೀವಿ. ಅತ್ತೆ ಸಂತೆಗೆ ಹೋಗಿದ್ರು, ಬರೋಷ್ಟರಲ್ಲಿ ಕಾಳು ಸಾಂಬಾರಾದರೂ ಮಾಡಿಬಿಡೋಣ. ಸೊ ರೊಟ್ಟಿ ಜೊತೆಗೆ, ರೈಸ್ ಜೊತೆಗೆ, ಎಲ್ಲದ್ರ ಜೊತೆಗೂ ಇದ್ರ ಕಾಂಬಿನೇಷನ್ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ಅದನ್ನೇ ಮಾಡೋಣ ಅಂತೇಳಿ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡು ಇಲ್ಲಿ ಖಾರನ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಸೊ ಕುಕ್ಕರ್ಗೆ ಎಣ್ಣೆನ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಬೇಕು. ಹಾಗೆ ತರಕಾರಿಗಳು ಮನೆಯಲ್ಲಿ ಜಾಸ್ತಿ ತರಕಾರಿ ಇರಲಿಲ್ಲ, ಯಾಕಂದರೆ ಸೋಮವಾರ ಆಗಿರೋದ್ರಿಂದ ಎಲ್ಲ ತರಕಾರಿ ಖಾಲಿಯಾಗಿರುತ್ತೆ, ತಂದಮೇಲೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಇರೋ ತರಕಾರಿನೇ ಕಟ್ ಮಾಡಿ ಹಾಕ್ತಿದ್ದೀನಿ. ಬೀಟ್ರೂಟ್ ಮತ್ತು ಬೀನ್ಸ್ ಇತ್ತು, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ಇತ್ತು. ಸೊ ಕ್ಯಾಪ್ಸಿಕಮ್ ಕಾಳು ಸಾಂಬಾರಿಗೆ ಹಾಕ್ಬೋದಾ ಅಂತ ಅಂದ್ಕೊಂಡೆ, ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಕ್ಯಾಪ್ಸಿಕಮ್ ಯಾವುದಕ್ಕೆ ಅಂತಂದರೆ ಫ್ಲೇವರ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಕೊಡುತ್ತೆ. ಆ್ಯಂಡ್ ಇದು ವುಡನ್ದು ಚಾಪಿಂಗ್ ಬೋರ್ಡ್ನ ನಾನು ಯಾವಾಗಲೂ ನೀರಲ್ಲಿ ತೊಳೆದಿಡಲ್ಲ, ಹಸಿ ಬಟ್ಟೆ ಮಾಡಿ ಒರೆಸಿಟ್ಬಿಡ್ತೀನಿ. ಯಾವಾಗಲೂ ತೊಳೆದಿಡೋದ್ರಿಂದ ಅದು ಚಕ್ಕೆಗಳು ಎದ್ದು ಬಿಡುತ್ತೆ. ಸೊ ಹಂಗಾಗಿ ಯಾವಾಗಲೂ ಹಸಿ ಬಟ್ಟೆ ಅಥವಾ ಒಣ ಬಟ್ಟೆ ನೀಟಾಗಿ ಒರೆಸಿ ಇಟ್ಬಿಟ್ರೆ ಸಾಕು, ಗಾಳಿ ಆಡೋ ಜಾಗದಲ್ಲಿ ಇಟ್ಟರೆ ಸಾಕು, ಅದು ನೀಟಾಗಿ ಆರ್ಕೊಂಡ್ಬಿಡುತ್ತೆ. ಚಾಪಿಂಗ್ ಬೋರ್ಡ್ ತುಂಬ ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದು ಕಿಚನ್ ಟಿಪ್ ಆಗಿತ್ತು. ನಿಮಗೂ ಇಷ್ಟ ಆಗಿದ್ದರೆ ಫಾಲೋ ಮಾಡಿ. ಹಾಗೆ ಖಾರನ ರುಬ್ಕೊಂಡು ಕಾಳುಗಳನ್ನ ಹಾಕ್ಕೊಂಡಿದ್ದೆ, ಅದು ಕೂಡ ರುಬ್ಕೊಂಡು ಹಾಕಿದ್ದೀನಿ.
ಕಾಳುಗಳನ್ನ ರುಬ್ಬಿ ಹಾಕ್ಕೊಳ್ಳೋದಲ್ಲ, ಬರೀ ಖಾರ ಮಾತ್ರ ರುಬ್ಬಿ ಹಾಕ್ಕೋಬೇಕು. ಎಲ್ಲನೂ ಹಸಿ ವಾಸನೆ ಹೋಗಲಿ ಅಂತೇಳಿ ಅದನ್ನು ನೀಟಾಗಿ ಖಾರ, ಉಪ್ಪು, ಅರಿಶಿನ, ಮಸಾಲೆ ಪೌಡರೆಲ್ಲ ಹಾಕಿ ಒಂದು ಸ್ವಲ್ಪ ಮುಚ್ಚಿದ್ರೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಿಡಬೇಕು. ಹಾಗೆಯೇ ನಾನು ಪಿಂಗಾಣಿ ಜಾರ್ಗಳನ್ನ ತರಿಸಿದ್ನಲ್ವ, ಸೊ ಅದನ್ನು ನಾನು ಕಿಚನ್ ಟಾಪ್ ಅಂದರೆ ಕಿಚನ್ ಮುಂದೆ ನಾವು ಏನು ಕೌಂಟರ್ ಟಾಪ್ ಇದೆ ಅದ್ರ ಮುಂದೆ ಕಿಟಕಿ ಇದೆ. ಸೊ ಆ ಕಿಟಕಿ ಹತ್ರ ನಾನು ಗ್ರೀನ್ ಮ್ಯಾಟ್ ಹಾಕಿ ಇಟ್ಟಿದ್ದೀನಿ. ಸೊ ನಾನು ರೊಟ್ಟಿ ಮಾಡಿದಾಗೆಲ್ಲ ಅದಕ್ಕೆ ಹಿಟ್ಟು ಸಿಡ್ದಿರುತ್ತೆ. ಸೊ ಹಾಗಾಗಿ ಆವಾಗವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು. ನಾನು ಇಟ್ಟಾಗಿಂದ ತುಂಬ ದಿನ ಆಗಿತ್ತು, ಒಂದು 15 ಡೇಸ್ 20 ಡೇಸೇ ಆಯಿತು ಅದನ್ನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಅದನ್ನು ಕೂಡ ಕ್ಲೀನ್ ಮಾಡಿ ತೆಗೆದಿಟ್ಕೊಂಡೆ. ಉಪ್ಪಿನಕಾಯಿ ಮತ್ತು ಉಪ್ಪು ಅದರಲ್ಲಿ ಹಾಕಿಟ್ಟಿದ್ದೀನಿ. ಉಪ್ಪಿನಕಾಯಿ ಆಲ್ಮೋಸ್ಟ್ ಖಾಲಿ ಆಗಕ್ಕೆ ಬಂದಿದೆ, ಮತ್ತೆ ಏನಾದರೂ ಮಾಡಬೇಕು ಇಲ್ಲ ಕಡೆಯಿಂದ ತರಿಸ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಲಿ ಅಂತೇಳಿ ಇದು ಸ್ವಲ್ಪ ಕುದಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಜಾಸ್ತಿನೇ ಆಗೋಯಿತು, ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡೆ ಕುದಿಸ್ಬೇಕು ಹಸಿ ವಾಸನೆ ಹೋಗಬೇಕು ಅಂತಂದರೆ. ಹಾಗೆಯೇ ಮಕ್ಕಳಿಗೆ ರೈಸ್ ಮಾಡಿದೆ, ಅವರು ಸಾಂಬಾರು ಜೊತೆ ರೈಸ್ ತಿಂತಾರೆ. ಸೊ ಹಾಗಾಗಿ ರೈಸ್ ಕೂಡ ಮಾಡ್ಕೊಂಡಿದ್ದೀನಿ. ನಾನಿವಾಗ ರೈಸು ಮತ್ತು ಸಾಂಬಾರನ್ನ ಹಾಕಿ ಶ್ರೇಯನ್ಗೆ ಊಟ ಮಾಡಿಸ್ತಾಯಿದ್ದೆ. ಹಾಗೆ ಅವ್ರ ಪಪ್ಪ ಕೂಡ ಬಂದರು ಮಧ್ಯಾಹ್ನ ಊಟಕ್ಕೆ. ಸೊ ಅವ್ರಿಗೂ ಕೂಡ ರೊಟ್ಟಿ, ಸಾಂಬಾರು ಮತ್ತು ಕಾಳು ಪಲ್ಯನೂ ಕೂಡ ಮಾಡಿದ್ದೆ. ಅತ್ತೆ ಅಷ್ಟರಲ್ಲಿ ಬಂದಿದ್ದರು. ಸೊ ಸಂತೆನಲ್ಲಿ ನೆನೆಸಿರೋ ಕಾಳನ್ನ ತರ್ತಾರೆ, ಅದನ್ನು ಕೂಡ ಮಟ್ಗಿ ಕಾಳು ಅದರಲ್ಲಿ ಪಲ್ಯ ಮಾಡಿಬಿಟ್ಟು ಸಾಂಬಾರು, ಪಲ್ಯ, ರೊಟ್ಟಿನ ಮಧ್ಯಾಹ್ನದ ಊಟಕ್ಕೆ ಬಡಿಸಿದೆ. ಹಾಗೆ ಸಂಜೆ ನಾವು ಫ್ಲವರ್ನ ತಂದಿದ್ರು ಅತ್ತೆ ಸಂತೆನಲ್ಲಿ. ಫ್ರೆಶ್ ಆಗಿದ್ದಾಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ಲವರ್. ಸೊ ಹಾಗಾಗಿ ಅದನ್ನು ನಾನು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೀನಿ. ನೀರಲ್ಲಿ ಕುದಿಸಿ ಅದನ್ನು ಪಲ್ಯ ಮಾಡಿಕೊಂಡೆ. ಸ್ವಲ್ಪ ನೀರಲ್ಲಿ ತೆಗೆದಿಟ್ಟು ಒಂದು ಸ್ವಲ್ಪ ದಪ್ಪ ದಪ್ಪ ಪೀಸ್ಗಳನ್ನ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತೇಳಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಫ್ರೈ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತಂದರೆ ಗೋಬಿ 65ನ ಮಾಡ್ತಾಯಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಖಾರ, ಉಪ್ಪು, ಸ್ವಲ್ಪ ಅರಿಶಿನ, ಗರಂ ಮಸಾಲ, ಹಾಗೆಯೇ ಚಿಕನ್ ಕಬಾಬ್ ಪೌಡರ್ ಇತ್ತು ಅಂದರೆ ಹಾಕ್ಕೋಬೋದು. ಹಾಗೆಯೇ ಕಡಲೆ ಹಿಟ್ಟು. ಇದನ್ನು ಡ್ರೈ ಆಗೇ ಸ್ವಲ್ಪನೂ ನೀರು ಹಾಕ್ದೇ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಸ್ವಲ್ಪ ನೀರು ನೀರು ಅಂತ ಅನಿಸಿದ್ರೆ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀಟಾಗಿ ಅದನ್ನು ಮ್ಯಾರಿನೇಟ್ ಮಾಡಿ ಒಂದು 15 ಮಿನಿಟ್ಸ್ ಅದನ್ನು ತೆಗೆದಿಟ್ಕೊಂಡ್ಬಿಡಬೇಕು. ಅದು ಸ್ವಲ್ಪ ಆರೋಷ್ಟರಲ್ಲಿ ಈ ಕಡೆ ಬಾಣಲಿನಲ್ಲಿ ಎಣ್ಣೆನ ಹಾಕಿ ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಮ್ಯಾರಿನೇಟ್ ಮಾಡಿಟ್ಕೊಂಡಿರೋ ಫ್ಲವರ್ನ ಹಾಕಬೇಕು.
ಇದನ್ನು ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಿದ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ. ಬಿಸಿ ಬಿಸಿದೇ ತಿಂತಾಯಿದ್ರೆ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪ ಆರಿತು ಅಂತಂದರೆ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ. ನಾನು ಸ್ವಲ್ಪ ಬೇಗನೆ ಮಾಡಿದೆ. ಮಳೆ ಬರ್ತಾಯಿತ್ತು, ಯಾಕಂದರೆ ಕರೆಂಟ್ ಹೋಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಸ್ವಲ್ಪ ಬೇಗ ಬೇಗನೆ ಅಡುಗೆ ಮಾಡ್ಕೊಂಬಿಟ್ಟೆ. ಆಮೇಲೆ ಊಟ ಟೈಮ್ಗೆ ಕರೆಂಟ್ ಹೋಗೇ ಬಿಟ್ಟಿತ್ತು. ಗೋಬಿ 65 ಮಾತ್ರ ತುಂಬಾ ಇಷ್ಟಪಟ್ಟು ತಿಂದರು ಎಲ್ಲರೂ. ಇವತ್ತಿನ ಈ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Hope you all are like my video. ಯಾರಿಗಾದರೂ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching.